ಹೊಸಕೋಟೆ ತಾಲೂಕು ಜಡಿಗೇನಹಳ್ಳಿ ಹೋಬಳಿ ಕರಿಬೀರನ ಹೊಸಳ್ಳಿ ಗ್ರಾಮದಲ್ಲಿ ನೂರಾರು ವರ್ಷಗಳಿಂದ ಆಚರಣೆ ಮಾಡಿಕೊಂಡು ಬಂದಿದ್ದಂತಹ ಗ್ರಾಮ ದೇವತೆಗಳ ಊರ ಹಬ್ಬವು ಮಧ್ಯದಲ್ಲಿ ಕಾರಣಾಂತರಗಳಿಂದ 10 ವರ್ಷಗಳ ಕಾಲ ಕೈಬಿಟ್ಟಿದ್ದ ಊರ ಹಬ್ಬವನ್ನು ಇತ್ತೀಚೆಗೆ 2 ದಿನಗಳ ಕಾಲ ಗ್ರಾಮದ ಎಲ್ಲ ಮುಖಂಡರುಗಳ ಸಮ್ಮುಖದಲ್ಲಿ ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡಿದರು. ಮೊದಲನೇ ದಿನ ಶ್ರೀ ಬಸವೇಶ್ವರ ಮತ್ತು ಶ್ರೀ ಆಂಜನೇಯ ಸ್ವಾಮಿ ಮತ್ತು ಶ್ರೀ ಓಂ ಶಕ್ತಿ ಅಮ್ಮನವರ ದೇವಸ್ಥಾನಗಳಿಗೆ ಬೆಲ್ಲದ ಅಚ್ಚಿನ ದೀಪದ ಆರತಿಗಳನ್ನು ಮಾಡಿ ಅದ್ಧೂರಿಯಾದಂತಹ ಮೆರವಣಿಗೆಯೊಂದಿಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆದವು. ಎರಡನೇ ದಿನ ಮುನೇಶ್ವರ ಸ್ವಾಮಿ, ಮಾರಮ್ಮ ದೇವರು ಹಾಗೂ ಗುಡ್ಡದಮ್ಮ ದೇವರುಗಳಿಗೆ ಎಲ್ಲ ಗ್ರಾಮಸ್ಥರಿಂದ ತಂಬಿಟ್ಟಿನ ಸಂಪ್ರದಾಯವಾದಂತಹ ಆರತಿಗಳನ್ನು ಮಾಡಿ ಗ್ರಾಮದ ಎಲ್ಲ ಬೀದಿಗಳಲ್ಲಿ ಅದ್ಧೂರಿಯಾದಂತಹ ಪಲ್ಲಕ್ಕಿ ವಾದ್ಯಗಳೊಂದಿಗೆ ಭವ್ಯ ಮೆರವಣಿಗೆಯನ್ನ ನಡೆಸಲಾಯಿತು. ಬಹಳ ಸಂಭ್ರಮ ಸಡಗರದಿಂದ ನಡೆದ ಊರ ಹಬ್ಬಕ್ಕೆ ಸುತ್ತಮುತ್ತಲ ಗ್ರಾಮಗಳಿಂದ ಮತ್ತು ದೂರದ ನಗರ ಪ್ರದೇಶಗಳಿಂದ ಬಂದಂತಹ ಬಂಧು ಬಳಗ, ನೆಂಟರು, ಸ್ನೇಹಿತರು ಎಲ್ಲರೂ ಆಗಮಿಸಿ ಊರಹಬ್ಬವನ್ನು ಸಂಭ್ರಮಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮುಖಂಡರಾದಂಥ ಮಂಜುನಾಥ್ರವರು ಸುದ್ದಿಗಾರರನ್ನು ಉದ್ದೇಶಿಸಿ ಮಾತನಾಡಿ, ನಮ್ಮ ತಾತ ಮುತ್ತಾತಂದಿರ ಕಾಲದಿಂದಲೂ ಆಚರಣೆ ಮಾಡಿಕೊಂಡು ಬಂದಿದ್ದಂತಹ ಹಬ್ಬವನ್ನು ಕಾರಣಾಂತರಗಳಿಂದ ಸುಮಾರು 10 ವರ್ಷಗಳ ಕಾಲ ಹಬ್ಬ ಮಾಡುವುದನ್ನು ಕೈಬಿಡಲಾಗಿತ್ತು. ಪ್ರಸ್ತುತ ಈ ವರ್ಷದಿಂದ ನಮ್ಮ ಗ್ರಾಮದ ಎಲ್ಲ ಮುಖಂಡರುಗಳು ಸೇರಿ ಮಾತನಾಡಿ ಊರ ಹಬ್ಬವನ್ನು ನಿಲ್ಲಿಸುವುದು ಬೇಡ, ಈ ವರ್ಷದಿಂದ ನಿರಂತರವಾಗಿ ಪ್ರತಿ 3 ವರ್ಷಗಳಿಗೊಮ್ಮೆ ಮುಂದುವರಿಸೋಣ ಎಂಬುದಾಗಿ ಗ್ರಾಮದ ಎಲ್ಲ ಗ್ರಾಮಸ್ಥರು ಸೇರಿ ಒಗ್ಗಟ್ಟಾಗಿ ಆಚರಣೆ ಮಾಡಲು ತೀರ್ಮಾನಿಸಿ ಹಬ್ಬವನ್ನ ಮಾಡಿದ್ದೇವೆ ಎಂದು ತಿಳಿಸಿದರು.
ಹಿಂದೆ ಹಿರಿಯರು ನಮ್ಮ ತಂದೆ ನಮ್ಮ ತಾತನ ಕಾಲದಲ್ಲಿ ಹಿಂದೆ ಆಚರಿಸ್ತಾಯಿದ್ರು. ಈ ಮಧ್ಯೆ ಒಂದು 10-15 ವರ್ಷದಿಂದ ಇದು ಸ್ಥಗಿತಗೊಂಡಿತ್ತು. ಮತ್ತು ಊರ ಮುಖ್ಯಸ್ಥರೆಲ್ಲ ಸೇರಿ ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು, ಹಿರಿಯರು ಮಾಡಿದ್ದು ಅಂತ ಹೇಳ್ಬಿಟ್ಟು ಎಲ್ಲ ಸೇರಿ ಕೂತು ಮಾತಾಡಿ ಇದನ್ನು ಮುಂದುವರ್ಸೋಕ್ಕೆ ಒಂದು ಯೋಚನೆ ಮಾಡಿ, ಇದು ಮುಂದುವರ್ಸೋಕ್ಕೆ ಯೋಚನೆ ಮಾಡಿ ಇದನ್ನು ನಾವು ಎಲ್ಲ ಊರ ಜನ ಎಲ್ಲ ಸೇರಿ ಒಮ್ಮಕ್ಕಾಗಿ ಮಾಡಬೇಕಂತ ತೀರ್ಮಾನ ಮಾಡಿ ಸ್ಟಾರ್ಟ್ ಮಾಡಿದ್ವಿ. ಹಿಂದೆ ಏನು ಪದ್ಧತಿ ಮಾಡ್ಕೊಂಬಂದ್ವಿ ಅದೇ ಥರ ಪದ್ಧತಿ ಮಾಡ್ಕೊಂಬಂದಿದ್ದೀವಿ. ಈ ವರ್ಷ ಆದಮೇಲೆ ನೆಕ್ಸ್ಟು 3 ವರ್ಷಕ್ಕೆ ಒಂದು ಸಾರಿ ಮಾಡಬೇಕಂತ ತೀರ್ಮಾನ ಮಾಡಿದ್ದೀವಿ. ಅದನ್ನು ಮಾಡ್ಕೊಂಡು ನೆರವೇರಿಸ್ಕೊಂಡು ಹೋಗ್ತೀವಿ. ಇದನ್ನು ಒಟ್ಟು 8 ದೇವತೆಗಳನ್ನ ನಮ್ಮ ಗ್ರಾಮಕ್ಕೆ ಬರಮಾಡ್ಕೊಂಡಿದ್ವಿ. ಮೊದಲನೇ ದಿವಸ ಶನಿವಾರ ಬಸವೇಶ್ವರ ಮತ್ತು ಆಂಜನೇಯ, ಓಂ ಶಕ್ತಿ ದೇವರು, ಆ ದೇವರುಗಳಿಗೆ ಮೆರವಣಿಗೆ ಮತ್ತು ಅದರದ್ದು ಬೆಲ್ಲದ ಅಚ್ಚು ದೀಪಗಳು ಮಾಡಿಕೊಂಡು ಮುಗಿಸ್ಕೊಂಡ್ವಿ. ಮತ್ತು ಬಲಿ ದೇವರುಗಳನ್ನ ಮತ್ತು ಭಾನುವಾರ ದಿನ 5 ದೇವತೆಗಳನ್ನ, ಬಲಿ ದೇವತೆಗಳನ್ನ ಸಪ್ಪಲಮ್ಮ, ಗುಡ್ದಮ್ಮ, ಮಾರಮ್ಮ, ಎಲ್ಲಮ್ಮ, ಈ ಬಲಿ ದೇವರುಗಳನ್ನ ತಗೊಂಬಂದು ಬಲಿ ಕೊಟ್ಟು ಇವತ್ತು ಊಟದ ಕಾರ್ಯಕ್ರಮ ಎಲ್ಲರಿಗೂ ಇಟ್ಕೊಂಡು ಒಂದು ಊರು ಎಲ್ಲ ಸೇರಿಕೊಂಡು ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ಇವತ್ತಿನ ವಿಶೇಷ ಏನಂತಂದರೆ ಬೆಲ್ಲ ಇದು ತಂಬಿಟ್ಟು ಬೆಳಕುಗಳಂತ ಮಾಡಿ ತಂಬಿಟ್ಟು ಆರತಿಗಳು ಮಾಡಿ ಊರೆಲ್ಲ ಮೆರವಣಿಗೆ ಮಾಡಿ ಅದನ್ನು ಆಚರಿಸ್ತಾ ಇದ್ದೀವಿ. ಎಲ್ಲ ಖುಷಿಯಿಂದ ಆಚರಿಸ್ತಾ ಇದ್ದೀವಿ. ಊರು ಜನ ಎಲ್ಲ ಒಮ್ಮಟ್ಟಿಗೆ ಆಚರಿಸ್ತಾ ಇದ್ದೀವಿ.
ಸರ್, ಇವತ್ತಿನ ಸಂಜೆ ಪಲ್ಲಕ್ಕಿ ಎಲ್ಲ ಇದೆ ಅಂತ ಮಾಹಿತಿ.
ಇವತ್ತು ಪಲ್ಲಕ್ಕಿ 5 ದೇವತೆ ಪಲ್ಲಕ್ಕಿಗಳೆಲ್ಲ ಇದೆ. ಅದು ವಿಜೃಂಭಣೆ ಮಾಡ್ಬೇಕು ಅಂದ್ಕೊಂಡಿದ್ವಿ. ಶುಕ್ರವಾರ ದಿನ ಆರ್ಕೆಸ್ಟ್ರಾ ಇಟ್ಕೊಂಡಿದ್ವಿ. ಶನಿವಾರ 3 ದೇವ್ರ ಪಲ್ಲಕ್ಕಿ ಇಟ್ಕೊಂಡಿದ್ವಿ. ಇವತ್ತು 5 ದೇವ್ರ ಪಲ್ಲಕ್ಕಿ ಇಟ್ಕೊಂಡು ವಿಜೃಂಭಣೆಯಿಂದ ಮಾಡ್ಕೊಂಡಿದ್ವಿ. ಎಲ್ಲ ಸೇರಿ ಒಟ್ಟಿಗೆ ಮಾಡಿ ಒಂದು ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಅಂದ್ಕೊಂಡಿದ್ದೀವಿ. ತಮ್ಮ ಹೆಸರು ಮಂಜುನಾಥ್ ಗೌಡ, ಮಾಜಿ ತಾಲೂಕ್ ಪಂಚಾಯತಿ ಮಮತಾ ಮಂಜುನಾಥ್ ನಮ್ಮ ಮಿಸ್ಸಸ್ಸು ತಾಲೂಕ್ ಪಂಚಾಯತ್ ಅಧ್ಯಕ್ಷರು, ನಾನು ಗ್ರಾಮ ಪಂಚಾಯತಿ ಸದಸ್ಯ ಮಾಜಿ. ಸದ್ಯಕ್ಕೆ ಒಬ್ಬ ಊರು ಮುಖಂಡನಾಗಿ ಗುರುತಿಸ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ನಾವು ನಮ್ಮ ಊರು ಜನದಿಂದ, ಊರು ಮುಖ್ಯಸ್ಥನಿಂದ ಮತ್ತು ನಮ್ಮ ಊರು ಜನದಿಂದ ಒಂದು ಕೇಳ್ಕೊಳೋದೇನೆಂದರೆ, ನಮ್ಮ ಊರಿಂದ ಈ ದೇವತೆ ಕಾರ್ಯಕ್ರಮಗಳು ಮಾಡಿರೋದ್ರಿಂದ ಊರು ಜನಕ್ಕೆ ಮತ್ತು ಎಲ್ಲ ನಮ್ಮ ಕರ್ನಾಟಕ ಜನ, ನಮ್ಮ ದೇಶ ಜನಕ್ಕೆಲ್ಲ ಒಳ್ಳೇದಾಗಲಿ ಅಂತ ನಮ್ಮ ಕಡೆಯಿಂದ ಬೆಳೆ ಬಳೆ ಎಲ್ಲ ಚೆನ್ನಾಗಿ ಒಳ್ಳೇದು, ದೇವ್ರ ಕೃಪೆಗೆ ಪಾತ್ರರಾಗಲಿ, ಒಳ್ಳೇದಾಗಲಿ ಅಂತೇಳಿ ನಮ್ಮ ಕರುವಿನ ಸಳ್ಳಿಯಿಂದ ನಾವು ಕೇಳ್ಕೊತಾ ಇದ್ದೀವಿ.